ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಿ ಟೆಟ್ಗೆ ಸಂಬಂಧಪಟ್ಟ ಹಾಗೆ ಏಳನೇ ತರಗತಿಯ ಹತ್ತನೇ ಅಧ್ಯಾಯವಾಗಿರ್ತಕ್ಕಂತಹ ಸೆಂಟ್ರಲ್ ಗವರ್ನಮೆಂಟ್ ಅಂದರೆ ಕೇಂದ್ರ ಸರ್ಕಾರ ಪಾಠಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ಮುಂದೆ ಬರ್ತಕ್ಕಂತಹ CTET ಪರೀಕ್ಷೆ ಏನು ಫೆಬ್ರವರಿ ಎಂಟನೇ ತಾರೀಕಿಗೆ ನಿಮಗೆ CTET ಪರೀಕ್ಷೆ ಇದೆ, ಆ ಒಂದು ಪರೀಕ್ಷೆಗೆ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಕೂಡ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸೊ ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. In the Union of India there are a total of dash states and union territories ಅಂತ ಕೇಳಿದ್ದಾರೆ. ಸೊ ಇದರ ಒಂದು ಕನ್ನಡ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಭಾರ ಇಡೀ ಇಡೀ ಭಾರತದಲ್ಲಿ ಎಷ್ಟು ರಾಜ್ಯಗಳಿವೆ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಎಷ್ಟಿದೆ ಅಂತ. ಅಂದರೆ ಇಲ್ಲಿ ಯೂನಿಯನ್ ಟೆರಿಟರೀಸ್ ಅಂತ ಹೇಳಿದ್ರೆ ಕೇಂದ್ರಾಡಳಿತ ಪ್ರದೇಶಗಳು, ಹಾಗೆಯೇ ಸ್ಟೇಟ್ಸ್, ಎಷ್ಟು ಸ್ಟೇಟ್ಸ್ ಮತ್ತು ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. Twenty nine states and nine union territories, twenty eight states and nine union territories, twenty nine states and eight union territories, and fourth one is twenty eight states and eight union territories ಅಂತ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಸೊ ಆಪ್ಷನ್ ಡಿ ಇಪ್ಪತ್ತ ಎಂಟು states and eight union territories ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಇದು ಏನು ಭಾರತ ಏನಿದೆ ಎಂಟು ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನು ಒಳಗೊಂಡಿರ್ತಕ್ಕಂತಹ ಒಂದು ಒಕ್ಕೂಟ ಆಗಿರುವಂಥದ್ದು. ಸೊ ಒಕ್ಕೂಟದ ಸರ್ಕಾರವನ್ನು ನಾವೇನಂತ ಹೇಳಿ ಕರಿತೀವಿ? ಕೇಂದ್ರ ಸರ್ಕಾರ ಅಂತ ಹೇಳಿ ಕರೆಯುವಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ twenty eight states and eight union territories ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ, Lok Sabha lower house of parliament, Rajya Sabha dash ಅಂತ ಕೇಳಿದ್ದಾರೆ. ಲೋಕಸಭೆಯನ್ನ ಏನಂತ ಹೇಳಿ ಕರೀತಾರೆ? ಸಂಸತ್ತಿನ ಕೆಳಮನೆ ಅಂತ ಹೇಳಿ ಕರೀತಾರೆ. ಹಾಗೆಯೇ ರಾಜ್ಯಸಭೆಯನ್ನ ಏನಂತ ಹೇಳಿ ಕರೀತಾರೆ ಅಂತ ಹೇಳಿ ಪ್ರಶ್ನೆ ಕೇಳಿರುವಂಥದ್ದು. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, upper house of parliament, option B parliament, option C lower house of parliament, option D house of commons ಅಂತ ಇದೆ. So the correct answer is option A upper house of parliament. So ಕೇಂದ್ರ ಶಾಸಕಾಂಗವನ್ನು ನಾವು ಏನಂತ ಹೇಳಿ ಕರಿತೀವಿ? ಸಂಸತ್ತು ಅಥವಾ ಪಾರ್ಲಿಮೆಂಟ್ ಅಂತ ಹೇಳಿ ಕರಿತೀವಲ್ವಾ. ಸೊ ಭಾರತದ ಸಂಸತ್ತು ರಾಷ್ಟ್ರಪತಿ ಮತ್ತೆ ಎರಡು ಸದನಗಳನ್ನ ಒಳಗೊಂಡಿರುತ್ತೆ. ಆ ಎರಡು ಸದನಗಳು ಯಾವುದು? ಲೋಕಸಭೆ ಮತ್ತೆ ರಾಜ್ಯಸಭೆ. ಸಂಸತ್ತು ತನ್ನ ಒಂದು ಸಭೆಯನ್ನ ಹೊಸ ದೆಹಲಿ ಅಂದ್ರೆ ನ್ಯೂ ಡೆಲ್ಲಿಯಲ್ಲಿ ಇರ್ತಕ್ಕಂತಹ ಒಂದು ಪಾರ್ಲಿಮೆಂಟ್ ಭವನದಲ್ಲಿ ನಡೆಸುತ್ತೆ. ಸೊ ಇಲ್ಲಿ ಸಂಸತ್ತಿನ ಸದಸ್ಯರು ಚರ್ಚೆ ಮಾಡಿ ಇಡೀ ದೇಶಕ್ಕೆ ಅನ್ವಯವಾಗ್ತಕ್ಕಂತಹ ಒಂದು ಶಾಸನಗಳನ್ನ ಏನ್ ಮಾಡ್ತಾರೆ, ಅಲ್ಲಿ ರೂಪಿಸ್ತಾರೆ. ಸೊ ಲೋಕಸಭೆಯನ್ನು ನಾವೇನಂತ ಹೇಳಿ ಕರಿತೀವಿ? ಆ ಏನು ಸಂಸತ್ತಿನ ಕೆಳಮನೆ ಅಂತ ಹೇಳಿ ಕರಿತೀವಿ. ಸೊ ಹಾಗೇನೆ ರಾಜ್ಯಸಭೆಯನ್ನ ಏನಂತ ಹೇಳಿ ಕರಿತೀವಿ? ಸಂಸತ್ತಿನ ಮೇಲ್ಮನೆ, ಅಪ್ಪರ್ ಹೌಸ್ ಆಫ್ ಪಾರ್ಲಿಮೆಂಟ್ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ, The central legislature functions through these two houses ಅಂತ ಕೇಳಿದ್ದಾರೆ. ಕೇಂದ್ರ ಶಾಸಕಾಂಗ ಮಂಡಳಿ ಏನಿದೆ ಈ ಎರಡು ಸದನಗಳ ಮೂಲಕ ಕಾರ್ಯನಿರ್ವಹಿಸುತ್ತೆ. ಯಾವ ಎರಡು ಸದನಗಳ ಮೂಲಕ ಕಾರ್ಯನಿರ್ವಹಣೆ ಮಾಡುತ್ತೆ ಅಂತ ಪ್ರ ಕೇಳಿರೋದು. ಸೊ ನೋಡಿ, Lok Sabha and Legislative Assembly, option B Rajya Sabha and Legislative Council, option C Legislative Council and Legislative Assembly, option D Lok Sabha and Rajya Sabha ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? Obviously option D Lok Sabha and Rajya Sabha ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಐದನೇ ಒಂದು ಪ್ರಶ್ನೆ, the maximum number of members that the lower house of parliament can have is dash ಅಂತ ಕೇಳಿದ್ದಾರೆ. ಸೊ ಇದರ ಕನ್ನಡ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಸಂಸತ್ತಿನ ಕೆಳ ಸದನ ಅಥವಾ ಸಂಸತ್ತಿನ ಕೆಳಮನೆ ಅಂತ ನಾವೇನ್ ಹೇಳ್ತೀವಿ ಲೋಕಸಭೆ, ಲೋಕಸಭೆ ಹೊಂದಿರಬಹುದಾದಂತಹ ಅಥವಾ ಹೊಂದಬಹುದಾದಂತಹ ಗರಿಷ್ಠ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಆಯ್ತಾ? ಸೊ ಇದಕ್ಕೆ ಆಪ್ಷನ್ಸ್ ನೋಡಿ, five forty five, two fifty, two thirty eight, five fifty two ಅಂತ ಇದೆ. So the correct answer is option D five fifty two ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಆಗ್ಲೇ ಹೇಳಿದೆ ಲೋಕಸಭೆಯನ್ನ ಸಂಸತ್ತಿನ ಕೆಳಮನೆ ಅಂತ ಹೇಳಿ ಕರೀತಾರೆ ಅಂತ. ಸೊ ಲೋಕಸಭೆಯ ಸದಸ್ಯರನ್ನ ಹದಿನೆಂಟು ವರ್ಷಕ್ಕೆ ಮೇಲ್ಪಟ್ಟಂತಹ ಪ್ರಜೆಗಳು ಏನ್ ಮಾಡ್ತಾರೆ, ಡೈರೆಕ್ಟ್ ಆಗಿ ಸ ಚುನಾಯಿಸ್ತಾರೆ. ಸೊ ಸದಸ್ಯರ ಒಂದು ಗರಿಷ್ಠ ಸಂಖ್ಯೆ ಅಂತ ಬಂದಾಗ ಐನೂರ ಐವತ್ತ ಎರಡು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, the maximum number of members number of members in the Rajya Sabha including those nominated by the president dash ಅಂತ ಕೇಳಿದ್ದಾರೆ. ರಾಷ್ಟ್ರಪತಿ ನೇಮಕ ಮಾಡುವ ಸದಸ್ಯರನ್ನ ಒಳಗೊಂಡ ಹಾಗೆ ರಾಜ್ಯಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ ಎಷ್ಟಿರತ್ತೆ, ಎಷ್ಟು ಇರಬೇಕು ಅಂತ ಕೇಳಿರುವಂಥದ್ದು. ಸೊ ಈ ಒಂದು ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಇದೆ, five forty five, two fifty, five fifty two ಹಾಗೆಯೇ ಟೂ ಥರ್ಟಿ ಏಯ್ಟ್ ಅಂತ ಇದೆ. So the correct answer is option B two fifty ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ರಾಜ್ಯಸಭೆಯನ್ನ ನಾವು ಸಂಸತ್ತಿನ ಮೇಲ್ಮನೆ ಅಂತ ಹೇಳಿ ಕರಿತೀವಿ. ಸೊ ರಾಜ್ಯಸಭೆಯ ಸದಸ್ಯರ ಗರಿಷ್ಠ ಸಂಖ್ಯೆ ಎಷ್ಟಿರುತ್ತೆ? ಇನ್ನೂರ ಐವತ್ತು. ಸೊ ಇವರು ಪ್ರಜೆಗಳಿಂದ ಡೈರೆಕ್ಟ್ ಆಗಿ ಆಯ್ಕೆ ಆಗೋದಿಲ್ಲ, ಅದರ ಬದಲಿಗೆ ಇವರಲ್ಲಿ ಇನ್ನೂರ ಮೂವತ್ತ ಎಂಟು ಸದಸ್ಯರೇನಿದ್ದಾರೆ ಎಲ್ಲಾ ಸದಸ್ಯ ಎಲ್ಲಾ ರಾಜ್ಯಗಳ ವಿಧಾನಸಭಾ ಸದಸ್ಯರು ಅವರನ್ನ ಆಯ್ಕೆ ಮಾಡ್ತಾರೆ. ಉಳಿದಂತಹ ಹನ್ನೆರಡು ಸದಸ್ಯರು ಏನಿರ್ತಾರಲ್ಲ ಅವರನ್ನ ರಾಷ್ಟ್ರಪತಿಯವರು ನಾಮನಿರ್ದೇಶನ ಮಾಡ್ತಾರೆ. ಸೊ ಹಾಗಾಗಿ ರಾಜ್ಯಸಭೆಯ ಸದಸ್ಯರ ಗರಿಷ್ಠ ಸಂಖ್ಯೆ ಅಂತ ಬಂದಾಗ ಇನ್ನೂರ ಐವತ್ತು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಎಷ್ಟನೇ ಪ್ರಶ್ನೆ ಇದು? ಸಿಕ್ಸ್ತ್ ಕ್ವೆಶನ್, ಆರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. Out of the two fifty members of the upper house, two thirty eight members are elected by the members of all state legislative assemblies. The remaining members are elected by dash ಅಂತ ನಾನು ಜಸ್ಟ್ ಇವಾಗ ತಾನೇ ಹೇಳಿದೆ. ಸೊ ಅದೇ ಅದಕ್ಕೆ ರಿಲೇಟೆಡ್ ಆಗಿ ಕ್ವೆಶನ್ಸ್ ಕೇಳಿದ್ದಾರೆ ನೋಡಿ. ನಾನು ಆಗ್ಲೇ ಏನು ಹೇಳಿದೆ, ಏನು ರಾಜ್ಯಸಭೆ ಮೇಲ್ಮನೆ ಅಂತೇನು ಹೇಳಿ ಕರಿತೀವಿ, ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು? ಟು ಫಿಫ್ಟಿ ಅಲ್ವಾ? ಸೊ ಈ ಟೂ ಫಿಫ್ಟಿ ಮೆಂಬರಲ್ಲಿ ಇನ್ನೂರ ಮೂವತ್ತೆಂಟು ಸದಸ್ಯರನ್ನ ಎಲ್ಲಾ ರಾಜ್ಯಗಳ ವಿಧಾನಸಭೆಗಳ ಸದಸ್ಯರು ಏನ್ ಮಾಡ್ತಾರೆ? ಆಯ್ಕೆ ಮಾಡ್ತಾರೆ. ಸೊ ಉಳಿದಂತಹ ಹನ್ನೆರಡು ಮಂದಿ ಸದಸ್ಯರನ್ನ ಯಾರು ಆಯ್ಕೆ ಮಾಡ್ತಾರೆ ಅಂತ ಕೇಳಿರೋವಂಥದ್ದು, ಆಯ್ತಾ? ಸೊ ಈ ಒಂದು ಪ್ರಶ್ನೆಗೆ ನೋಡಿ ಇಲ್ಲಿ ಆಪ್ಷನ್ಸ್ ಈ ರೀತಿ ಇದೆ. Directly by the people, option B nominated by the president, option C elected by the members of Lok Sabha, option D selected by the prime minister ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಬಂದ್ಬಿಟ್ಟು option B nominated by the president. ಅಂದ್ರೆ ರಾಷ್ಟ್ರಪತಿ ಅವರು ಇವರನ್ನ ಏನ್ ಮಾಡ್ತಾರೆ? ನಾಮನಿರ್ದೇಶನ ಮಾಡ್ತಾರೆ ಅಥವಾ ನೇಮಕ ಮಾಡ್ತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ option B is the right answer. Next seventh one ನೋಡಿ ಇಲ್ಲಿ. If Anand from Dharwad wants to become a member of Lok Sabha, the minimum age he should be dash ಅಂತ ಕೇಳಿದ್ದಾರೆ. ಅಂದ್ರೆ ಧಾರವಾಡದ ಆನಂದ್ ಅಂತಕ್ಕಂತಹ ಒಬ್ಬ ವ್ಯಕ್ತಿ ಲೋಕಸಭೆಯ ಸದಸ್ಯರಾಗೋದಕ್ಕೆ ಇಷ್ಟಪಟ್ಟರೆ ಅವನಿಗೆ ಕನಿಷ್ಠ ವಯಸ್ಸು ಎಷ್ಟಾಗಿರಬೇಕು ಅಂತ ಕೇಳಿರುವಂಥದ್ದು. ಸೊ ಆಪ್ಷನ್ಸ್ ನೋಡಿ, option A twenty one, option B twenty five, option C thirty, option D thirty five ಅಂತ ಇದೆ. So the correct answer is, so ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ಟ್ವೆಂಟಿ ಫೈವ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಲೋಕಸಭೆಯ ಸದಸ್ಯರಾಗಬೇಕು ಅಂತ ಹೇಳಿದ್ರೆ ಒಂದಷ್ಟು ಅರ್ಹತೆಗಳಿರ್ತವೆ. ಫಸ್ಟು ಭಾರತದ ಪ್ರಜೆ ಆಗಿರಬೇಕು, ಕನಿಷ್ಠ ಇಪ್ಪತ್ತೈದು ವರ್ಷ ವಯಸ್ಸಾಗಿರ್ಬೇಕು, ಸರ್ಕಾರದ ಯಾವುದೇ ಒಂದು ಹುದ್ದೆಯಲ್ಲಿ ಇರಬಾರ್ದು, ಮಾನಸಿಕ ಸ್ವಾಸ್ಥ್ಯವನ್ನು ಕೂಡ ಕಳ್ಕೊಂಡಿರಬಾರ್ದು, ಹಾಗೆ ನ್ಯಾಯಾಲಯದಿಂದ ಜೈಲು ಶಿಕ್ಷೆಗೆ ಒಳಗಾಗಿರಬಾರದು, ಅದರ ಜೊತೆಗೆ ದಿವಾಳಿ ಆಗಿರಬಾರ್ದು, ಅಂದ್ರೆ ಆರ್ಥಿಕವಾಗಿ ಫಿನಾನ್ಷಿಯಲಿ ಎಲ್ಲವನ್ನ ಕೂಡ ಕಳ್ಕೊಂಡವ್ರು ಕೂಡ ಆಗಿರಬಾರ್ದು. ಆಮೇಲೆ ಸಂಸತ್ತು ಕಾಲಕಾಲಕ್ಕೆ ನಿಗದಿಪಡಿಸ್ತಕ್ಕಂತಹ ಒಂದು ಅರ್ಹತೆಯನ್ನು ಅವರು ಪಡ್ಕೊಂಡಿರ್ಬೇಕು ಅಂತ ಹೇಳಿ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಬಿ ಟ್ವೆಂಟಿ ಫೈವ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಓಕೆ, ನೆಕ್ಸ್ಟ್ ಎಂಟನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. If Sunita, a woman from Navalgund town, wants to become a member of the upper house of parliament, the minimum age she should be dash ಅಂತ ಕೇಳಿದ್ದಾರೆ. ಸೊ ಇವಾಗ ಏನು ಹೇಳಿದೆ ಅದ ಅದರ ಆಪೋಸಿಟ್. ಸೊ ಇವಾಗ ನಾನು ಹೇಳಿದೆ ಲೋಕಸಭೆ ಸದಸ್ಯರಾಗೋದಕ್ಕೆ ಎಷ್ಟು ವಯಸ್ಸಿರ್ಬೇಕಂತ. ಸೊ ಇಲ್ಲಿ ಕೇಳಿರೋದೇನಪ್ಪ ಅಂತಂದ್ರೆ ಮೇಲ್ಮನೆ ಅಂತ ಬಂದಾಗ ರಾಜ್ಯಸಭೆ ರಾಜ್ಯಸಭೆಯ ಸದ ಸದಸ್ಯರಾಗಬೇಕು ಅಂತ ಹೇಳಿದ್ರೆ ಕನಿಷ್ಠ ವಯಸ್ಸು ಎಷ್ಟಿರಬೇಕು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ ಒಂದು ಹದಿನೆಂಟು, ಆಪ್ಷನ್ ಎರಡು ಇಪ್ಪತ್ತೈದು, ಆಪ್ಷನ್ ಮೂರು ಮೂವತ್ತು, ಆಪ್ಷನ್ ನಾಲ್ಕು ಮೂವತ್ತೈದು ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಸಿ ಥರ್ಟಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗತ್ತೆ. ಸೊ ಮೂವತ್ತು ವರ್ಷ ಏನಾಗಿರ್ಬೇಕು ರಾಜ್ಯಸಭೆಯ ಸದಸ್ಯರಾಗಬೇಕು ಅಂತ ಹೇಳಿದ್ರೆ ನಮಗೆ ಮಿನಿಮಮ್ ಅಂತ ಅಂದ್ರೂ ಕೂಡ ಥರ್ಟಿ ಇಯರ್ಸ್ ಆಗಿರಲೇಬೇಕು ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ ನೋಡಿ ಈ ರೀತಿ ಕೊಟ್ಟಿದ್ದಾರೆ. The ex officer sorry the ex officio chairman of the Rajya Sabha is dash ಅಂತ ಕೇಳಿದ್ದಾರೆ. ಅಂದ್ರೆ ರಾಜ್ಯಸಭೆಯ ಪದವಿಯಿಂದಲೇ ಅಧ್ಯಕ್ಷರು ಯಾರು ಅಂತ ಹೇಳ್ಬಿಟ್ಟು. ಸೊ ಉಪರಾಷ್ಟ್ರಪತಿ, ರಾಷ್ಟ್ರಪತಿ, ಪ್ರಧಾನಮಂತ್ರಿ, ರಾಜ್ಯಪಾಲರು ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದ್ಬಿಟ್ಟು ವೈಸ್ ಪ್ರೆಸಿಡೆಂಟ್ ಅಂದ್ರೆ ಉಪರಾಷ್ಟ್ರಪತಿ ಅಂತ ನಾವು ಹೇಳ್ತೀವಿ. ಸೊ ಆಪ್ಷನ್ ಬಿ ಉಪರಾಷ್ಟ್ರಪತಿ ಅಥವಾ ವೈಸ್ ಪ್ರೆಸಿಡೆಂಟ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. Next question, the finance bill is first presented in dash ಅಂತ ಕೇಳಿದ್ದಾರೆ. ಅಂದ್ರೆ ಇದರ ಒಂದು ಕನ್ನಡ ಅರ್ಥ ಏನಪ್ಪಾ ಅಂದ್ರೆ ಹಣಕಾಸು ಮಸೂದೆಯನ್ನ ಮೊದಲು ನಾವು ಎಲ್ಲಿ ಮಂಡನೆ ಮಾಡ್ತೀವಿ ಅನ್ನೋದು ಪ್ರಶ್ನೆ, ಆಯ್ತಾ? ಸೊ ಆಪ್ಷನ್ಸ್ ನೋಡಿಲಿ, Lok Sabha, option B Rajya Sabha, option C both Lok Sabha and Rajya Sabha, option D neither Lok Sabha nor Rajya Sabha ಅಂತ ಇದೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಎ ಲೋಕಸಭೆ. ಸೊ ನಾವು ಯಾವುದೇ ಒಂದು ಏನು ಹಣಕಾಸು ಮಂಡನೆಯನ್ನ ಮಾಡಬೇಕು ಅಂದ್ರೆ ಮೊದಲಿಗೆ ನಾವು ಎಲ್ಲಿ ಮಂಡನೆ ಮಾಡಬೇಕಾಗತ್ತೆ ಅಂದ್ರೆ ಲೋಕಸಭೆಯಲ್ಲಿ ಮಂಡನೆ ಮಾಡಬೇಕಾಗತ್ತೆ. ಸೊ ಹಾಗಾಗಿ option A Lok Sabha is the right answer. Next ಹನ್ನೊಂದನೇ ಒಂದು ಪ್ರಶ್ನೆ, the central executive consist of dash ಅಂತ ಅಂದ್ರೆ ಕೇಂದ್ರ ಕಾರ್ಯಾಂಗ ಏನ್ ಏನನ್ನ ಒಳಗೊಂಡಿದೆ ಅಂತ ಹೇಳಿ ಕೇಳಿರೋ ಅಂಥದ್ದು. ಸೊ ಆಪ್ಷನ್ಸ್ ನೋಡಿಲಿ, ಲೋಕಸಭಾ ಅಂಡ್ ರಾಜ್ಯಸಭಾ ಮೆಂಬರ್ಸ್, ಅಂದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯ ಸದಸ್ಯರು. Option B legislative assembly and legislative council members, ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು. Option D option C governor, chief minister and state ministers, ರಾಜ್ಯಪಾಲ, ಮುಖ್ಯಮಂತ್ರಿಗಳು ಮತ್ತೆ ರಾಜ್ಯ ಸಚಿವರು ಅಂತ. Option D president, prime minister and central ministers ಅಂತ, ರಾಷ್ಟ್ರಪತಿ, ಪ್ರಧಾನಮಂತ್ರಿ ಮತ್ತು ಕೇಂದ್ರ ಸಚಿವರು ಅಂತ ಇದೆ. So the correct answer is option D president, prime minister and central minister. ಕೇಂದ್ರ ಕಾರ್ಯಾಂಗ ರಾಷ್ಟ್ರಪತಿಗಳನ್ನ, ಪ್ರಧಾನಮಂತ್ರಿಗಳನ್ನ ಹಾಗೂ ಅವರ ಮಂತ್ರಿಮಂಡಲಗಳನ್ನ ಒಳಗೊಂಡಿರುತ್ತೆ. ಹಾಗಾಗಿ option D is the right answer. Next ಹನ್ನೆರಡನೇ ಒಂದು ಪ್ರಶ್ನೆ, the central legislature consist of dash ಅಂತ ಕೇಳಿದ್ದಾರೆ. ಅಂದ್ರೆ central legislature consist of dash ಅಂತ ಹೇಳಿದ್ರೆ ಭಾರತದ ಸಾರಿ ಕೇಂದ್ರ ಶಾಸಕಾಂಗ ಮಂಡಳಿ ಒಳಗೊಂಡಿರುವವರು ಡ್ಯಾಶ್, ಅಂದ್ರೆ ಕೇಂದ್ರ ಶಾಸಕಾಂಗ ಏನೇನ ಒಳಗೊಂಡಿರುತ್ತೆ ಅಂತ. Lok Sabha and Rajya Sabha members, legislative assembly and legislative council members. Option C governor, chief minister and state ministers. Option D president, prime minister and central ministers ಅಂತ ಇದೆ. So the correct answer is option A ಲೋಕಸಭೆ ಹಾಗೆ ರಾಜ್ಯಸಭೆ. ಲೋಕಸಭೆ ಮತ್ತೆ ರಾಜ್ಯಸಭೆಯ ಸದಸ್ಯರನ್ನ ಏನ್ ಏನು ಕೇಂದ್ರ ಶಾಸಕಾಂಗ ಒಳಗೊಂಡಿರುವಂಥದ್ದು. ಓಕೆನಾ? ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, the highest authority in the Republic of India is dash ಅಂತ ಕೇಳಿದ್ದಾರೆ. ಭಾರತದ ಗಣರಾಜ್ಯದಲ್ಲಿ ಅತ್ಯುನ್ನತ ಅಧಿಕಾರವನ್ನ ಹೊಂದಿರುವವರು ಯಾರು ಅಂತ ಕೇಳಿರುವಂಥದ್ದು. So option A prime minister ಪ್ರಧಾನಮಂತ್ರಿ, option B deputy prime minister ಉಪ ಪ್ರಧಾನಮಂತ್ರಿ, ಆಪ್ಷನ್ ಸಿ ಪ್ರೆಸಿಡೆಂಟ್ ರಾಷ್ಟ್ರಪತಿ, option D vice president. So the correct answer is option C president. ಅಂದ್ರೆ ರಾಷ್ಟ್ರಪತಿಗಳು ಏನು ಅತಿ ಹೆಚ್ಚು ಅತ್ಯುನ್ನತ ಅಧಿಕಾರವನ್ನ ಹೊಂದಿರುವವರು ಅಂತ. ಸೊ ಹಾಗಾಗಿ ರಾಷ್ಟ್ರಪತಿಯವರನ್ನ ಭಾರತದ ಗಣರಾಜ್ಯದ ಅತ್ಯುನ್ನತ ಅಧಿಕಾರಿ ಅಂತ ಹೇಳಿ ಕರೀತಾರೆ. ಇವರನ್ನ ಭಾರತದ ಸಾರಿ ರಾಷ್ಟ್ರದ ಪ್ರಪ್ರಥಮ ಪ್ರಜೆ ಅಂತಲೂ ಕೂಡ ಕರೀತಾರೆ. ಇವರ ಒಂದು ಅಧಿಕೃತ ನಿವಾಸವನ್ನು ನಾವೇನಂತ ಹೇಳಿ ಕರಿತೀವಿ? ರಾಷ್ಟ್ರಪತಿ ಭವನ ಅಂತ ಹೇಳಿ ಕರಿತೀವಿ. ಸೊ ಸಂಸತ್ತಿನ ಎರಡೂ ಸದನಗಳ ಚುನಾಯಿತ ಸದಸ್ಯರು ಮತ್ತೆ ಎಲ್ಲಾ ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರು ರಾಷ್ಟ್ರಪತಿಯವರನ್ನ ಏನ್ ಮಾಡ್ತಾರೆ? ಚುನಾಯಿಸ್ತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಸಿ ಪ್ರೆಸಿಡೆಂಟ್ ಅಥವಾ ರಾಷ್ಟ್ರಪತಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಹದಿನಾಲ್ಕನೇ ಒಂದು ಪ್ರಶ್ನೆ ನೋಡಿ, ಈ ರೀತಿ ಇದೆ. We are all citizens of India, therefore the first citizen of our country is dash ಅಂತ ನಾನು ಜಸ್ಟ್ ಇವಾಗ ತಾನೇ ಹೇಳಿದೆ. ನಾವೆಲ್ಲರೂ ಕೂಡ ಭಾರತದ ನಾಗರಿಕರು, ಹಾಗಾಗಿ ನಮ್ಮ ದೇಶದ ಮೊದಲ ನಾಗರಿಕರು ಯಾರು ಅಂತ ಕೇಳಿದ್ದಾರೆ. So prime minister, president, governor ಹಾಗೆಯೇ ವಿಲೇಜ್ ಪಂಚಾಯತ್ ಪ್ರೆಸಿಡೆಂಟ್ ಅಂತ ಕೇಳಿದ್ದಾರೆ. So the correct answer is obviously option B president ಅನ್ನೋದು ಆನ್ಸರ್ ಆಗುತ್ತೆ. ಇವಾಗ ತಾನೇ ಹೇಳಿದೆ, ಏನು ಗಣರಾಜ್ಯದ ಅತ್ಯುನ್ನತ ಅಧಿಕಾರಿ ರಾಷ್ಟ್ರಪತಿ, ಅಧಿಕಾರ ರಾಷ್ಟ್ರಪತಿ ಅವರಿಗಿರತ್ತೆ, ಹಾಗಾಗಿ ಇವರನ್ನ ರಾಷ್ಟ್ರದ ಪ್ರಪ್ರಥಮ ಪ್ರಜೆ ಅಂತ ಹೇಳಿ ಕರೀತಾರೆ ಅಂತಕ್ಕಂಥದ್ದು. So option B is the right answer. Next ಹದಿನೈದನೇ ಒಂದು ಪ್ರಶ್ನೆ ನೋಡಿ, Identify the official residence of the president in the picture below ಅಂತ ಕೇಳಿದ್ದಾರೆ. ಅಂದರೆ ಏನು ಪ್ರೆಸಿಡೆಂಟ್ ಅವರ ಒಂದು ನಿವಾಸ ಯಾವುದು ಅಂತ ಹೇಳಿ ಕೇಳಿ, ಏನು ರೆಸಿಡೆನ್ಸ್ ಯಾವುದು ಅಂತ ಕೇಳಿ ಕೇಳಿರೋವಂಥದ್ದು. ಸೊ ಇಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಕ್ವೆಶನ್ಸ್ನ ಕೇಳೋದಿಲ್ಲ, ಸೊ ನಾನಿಲ್ಲಿ ಕೇಳಿದ್ದೀನಿ. ಹದಿನೈದನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಹದಿನಾರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, To become the president of India a citizen of India should have a minimum age of dash ಅಂತ ಕೇಳಿದ್ದಾರೆ. ಸೊ ಇದರ ಕನ್ನಡ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಹದಿನಾರನೇ ಪ್ರಶ್ನೆಗೆ ಭಾರತದ ರಾಷ್ಟ್ರಪತಿ ಆಗೋದಕ್ಕೆ ಭಾರತದ ನಾಗರಿಕನು ಹೊಂದಿರಬೇಕಾಗಿರ್ತಕ್ಕಂತಹ ಒಂದು ಕನಿಷ್ಠ ವಯಸ್ಸು ಎಷ್ಟು ಅಂತ. ಸೊ ಆಪ್ಷನ್ಸ್ ನೋಡಿ, ಮೂವತ್ತೈದು, ಮೂವತ್ತು, ಇಪ್ಪತ್ತೈದು, ಇಪ್ಪತ್ತೆಂಟು ಅಂತ ಇದೆ. So the correct answer is option A thirty five ಅನ್ನೋದು ಆನ್ಸರ್ ಆಗುತ್ತೆ. ಸೊ ಭಾರತದ ರಾಷ್ಟ್ರಪತಿ ಆಗಬೇಕು ಅಂತ ಹೇಳಿದ್ರೆ ಅವರಿಗೆ ಕನಿಷ್ಠ ಎಷ್ಟು ವಯಸ್ಸು ಆಗಿರಬೇಕಾಗುತ್ತೆ? ಮೂವತ್ತೈದು ವರ್ಷ ಆಗಿರಲೇಬೇಕಾಗತ್ತೆ. ಜೊತೆಗೆ ಲೋಕಸಭೆಯ ಸದಸ್ಯರಿಗೆ ಇರ್ತಕ್ಕಂತಹ ಎಲ್ಲ ಒಂದು ಕ್ವಾಲಿಟೀಸ್ಗಳನ್ನ, ಅರ್ಹತೆಗಳನ್ನು ಹೊಂದಿರಬೇಕಾಗತ್ತೆ. ಸೊ ಹಾಗಾಗಿ ಆಪ್ಷನ್ ಎ ಥರ್ಟಿ ಫೈವ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಹದಿನೇಳನೇ ಒಂದು ಪ್ರಶ್ನೆ ನೋಡಿ, ಈ ರೀತಿ ಇದೆ. A person sentenced to death by a court can appeal to dash ಅಂತ ಕೇಳಿದ್ದಾರೆ. ನ್ಯಾಯಾಲಯದಿಂದ ಮರಣದಂಡನೆಗೆ ಒಳಗಾದ ವ್ಯಕ್ತಿ ಮೇಲ್ಮನವಿ ಸಲ್ಲಿಸಬಹುದಾದವರು ಯಾರಿಗೆ ಮೇಲ್ಮನವಿನ ಸಲ್ಲಿಸಬಹುದಂತ. Option A prime minister, option B chief minister, option C president, option D Supreme Court judges ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಪ್ರೆಸಿಡೆಂಟ್, ರಾಷ್ಟ್ರಪತಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಓಕೆನಾ? ಹದಿನೆಂಟನೇ ಒಂದು ಪ್ರಶ್ನೆ ನೋಡಿ, ಈ ರೀತಿ ಕೇಳಿದ್ದಾರೆ. The term of office of the President of India is dash ಅಂತ. ಅಂದರೆ ಭಾರತದ ರಾಷ್ಟ್ರಪತಿಯವರ ಅಧಿಕಾರಾವಧಿ ಎಷ್ಟು ಅಂತ. ಸೊ ಎಷ್ಟು ವರ್ಷ ಅವರ ಒಂದು ಅಧಿಕಾರಾವಧಿ ಇರುತ್ತೆ ಅಂತಕ್ಕಂಥದ್ದು. ಆಪ್ಷನ್ಸ್ ಐದು ವರ್ಷ, ಆರು ವರ್ಷ, ನಾಲ್ಕು ವರ್ಷ, ಎರಡು ವರ್ಷ ಅಂತ ಇದೆ. So the correct answer is option A ಐದು ವರ್ಷ. ಸೊ ಭಾರತದ ರಾಷ್ಟ್ರಪತಿಯವರ ಒಂದು ಅಧಿಕಾರಾವಧಿ ಅಂತ ಬಂದಾಗ ಅವರಿಗೆ ಕೇವಲ ಐದು ವರ್ಷಗಳ ಒಂದು ಅಧಿಕಾರ ಇರೋವಂಥದ್ದು. ನೆಕ್ಸ್ಟು ಹತ್ತೊಂಬತ್ತನೆಯ ಒಂದು ಪ್ರಶ್ನೆ ನೋಡಿ, ಈ ರೀತಿ ಕೇಳಿದ್ದಾರೆ. The President of India has the power of command the armed forces and declare war along with dash ಅಂತ ಕೇಳಿದ್ದಾರೆ. ಅಂದರೆ ಹತ್ ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಗಳಿಗೆ ಸಶಸ್ತ್ರ ಪಡೆಗಳ ಪರಮಾಧ್ಯಕ್ಷರಾಗುವ ಮತ್ತು ಯುದ್ಧವನ್ನು ಘೋಷಿಸುವ ಅಧಿಕಾರ ಇದೆ. ಇದರ ಜೊತೆಗೆ ಇನ್ಯಾವ ಅಧಿಕಾರ ಇದೆ ಅಂತ, ಇದರ ಜೊತೆಗಿಂತ. So Prime Minister, Supreme Court judges, Vice President, President ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಡಿ ಪ್ರೆಸಿಡೆಂಟ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತನೇ ಪ್ರಶ್ನೆ, the correct statement about the Prime Minister is dash ಅಂತ ಕೇಳಿದ್ದಾರೆ. ಸೊ ಪ್ರೈಮ್ ಮಿನಿಸ್ಟರ್ ಬಗ್ಗೆ ಇರ್ತಕ್ಕಂತಹ ಒಂದು ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆ ಯಾವುದು ಅಂತ. ಆಪ್ಷನ್ ಒಂದು ನೋಡಿ ಇಲ್ಲಿ, the President's absence is felt in their work, ಅಂದರೆ ರಾಷ್ಟ್ರಪತಿಯ ಗೈರು ಹಾಜ ಗೈರು ಹಾಜರಿಯಲ್ಲಿ ಅವರ ಕೆಲಸಗಳನ್ನು ಅವ್ರು ಮಾಡಬೇಕಂತ. So they ha they have supreme authority over the armed forces, ಅವರಿಗೆ ಸಶಸ್ತ್ರ ಪಡೆಗಳ ಮೇಲೆ ಪರಮಾಧಿಕಾರವಿರುತ್ತೆ ಅಂತ. Option C, they maintain order and discipline in the houses, ಅವರು ಸದನದಲ್ಲಿ ಶಿಸ್ತು ಮತ್ತು ಕ್ರಮವನ್ನು ಕಾಯ್ದುಕೊಳ್ಳುತ್ತಾರೆ. Option D, they have the power of reconstitute the Council of Ministers, ಅವರಿಗೆ ಸಚಿವ ಮಂಡಳಿಯನ್ನು ಪುನರ್ರಚಿಸುವಂತಹ ಒಂದು ಅಧಿಕಾರ ಇದೆ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಿರಬಹುದು? Option D, they have the power to reconstitute the Council of Ministers ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ, ಆಪ್ಷನ್ ಡಿ. ಓಕೆನಾ? ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತೊಂದನೇ ಪ್ರಶ್ನೆ, the Prime Minister of India is appointed by dash ಅಂತ ಕೇಳಿದ್ದಾರೆ. ಇದರ ಒಂದು ಕನ್ನಡ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ ಭಾರತದ ಪ್ರಧಾನಮಂತ್ರಿಯವರನ್ನ ನೇಮಕ ಮಾಡುವವರು ಯಾರು ಅಂತ. ಸೊ ಆಪ್ಷನ್ಸ್ ನೋಡಿ, Supreme Court judges, option B Vice President, option C President, option D Lok Sabha Speaker ಅಂತ ಇದೆ. So the correct answer is for this question option C President ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತೆರಡನೇ ಪ್ರಶ್ನೆ, the circumstances under which the Central Council of Ministers can be dissolved are dash ಅಂತ ಕೇಳಿದ್ದಾರೆ. ಅಂದರೆ ಕೇಂದ್ರ ಸಚಿವ ಸಭ ಮಂಡಳಿಯನ್ನು ವಿಸರ್ಜಿಸಬಹುದಾದಂತಹ ಒಂದು ಸಂದರ್ಭಗಳು ಯಾವಾಗ ಅಂತ. ಆಪ್ಷನ್ಸ್ ನೋಡಿ, when the Prime Minister resigns, ಅಂದರೆ ಪ್ರಧಾನಮಂತ್ರಿ ರಾಜೀನಾಮೆ ನೀಡಿದಾಗ. Option B, when the Prime Minister ask for the resignation of any minister, ಪ್ರಧಾನಮಂತ್ರಿ ಯಾವುದೇ ಸಚಿವರ ರಾಜೀನಾಮೆಯನ್ನು ಕೇಳಿದಾಗ. Option C, when the Lok Sabha passes a no passes a no confidence motion and proves its majority, ಅಂದರೆ ಲೋಕಸಭೆ ಅವಿಶ್ವಾಸ ನಿರ್ಣಯವನ್ನು ಅಂಗೀಕರಿಸಿ ತನ್ನ ಬಹುಮತವನ್ನು ಸಾಬೀತುಪಡಿಸಿದಾಗ. Option D, when the Council of Minister is responsible to the Lok Sabha, ಸಚಿವ ಮಂಡಳಿ ಲೋಕಸಭೆಗೆ ಜವಾಬ್ದಾರಿ ಆಗಿರುವಾಗ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ option C, when the Lok Sabha passes a no confidence motion and proves its majority, ಲೋಕಸಭೆ ಅವಿಶ್ವಾಸ ನಿರ್ಣಯವನ್ನು ಅಂಗೀಕರಿಸಿ ತನ್ನ ಬಹುಮತವನ್ನು ಸಾಬೀತುಪಡಿಸಿದಾಗ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಓಕೆನಾ? ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತ್ಮೂರನೇ ಒಂದು ಪ್ರಶ್ನೆ, the President appoints the remaining ministers based on the advice of dash ಅಂತ ಕೇಳಿದ್ದಾರೆ.
ಅಂದ್ರೆ ಉಳಿದ ಸಚಿವರನ್ನ ರಾಷ್ಟ್ರಪತಿ ನೇಮಕ ಮಾಡುವುದು ಇವರ ಸಲಹೆಯ ಮೇರೆಗೆ. ಯಾರ ಸಲಹೆ ಮೇರೆಗೆ ರಾಷ್ಟ್ರಪತಿಯವರು ಉಳಿದ ಸಚಿವರನ್ನ ನೇಮಕ ಮಾಡ್ತಾರೆ ಅಂತ ಆಪ್ಷನ್ಸ್ ನೋಡಿ. Vice President, Chief Minister, Prime Minister, Supreme Court judges ಅಂತ ಇದೆ. So the correct answer is option C, Prime Minister ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಸೊ ಸಚಿವರ ಖಾತೆಗಳನ್ನ ಪ್ರಧಾನಿಯೇ ಹಂಚ್ಕೊಡ್ತಾರೆ. ಪ್ರಧಾನಿಯವರು ಕೆಲವೊಂದು ಸಂದರ್ಭಗಳಲ್ಲಿ ಯಾವುದೇ ಸಚಿವರ ಒಂದು ರಾಜೀನಾಮೆಯನ್ನ ಕೂಡ ಕೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಕೇಂದ್ರ ಮಂತ್ರಿಮಂಡಲದ ರಚನೆ ಅಂತ ಬಂದಾಗ ಪ್ರಧಾನ ಪ್ರಧಾನಿ ಮತ್ತೆ ಸಚಿವರು ಸೇರಿ ಒಂದು ಕೇಂದ್ರ ಮಂತ್ರಿಮಂಡಲ ರಚನೆ ಆಗುತ್ತೆ. ಸೊ ಪ್ರಧಾನಮಂತ್ರಿಯವರ ಸಲಹೆಯ ಮೇರೆಗೆ ಏನು ಉಳಿದ ಸಚಿವರ ಒಂದು ನೇಮಕ ಮಾಡ್ತಾರೆ ರಾಷ್ಟ್ರಪತಿಯವರು. ಸೊ ಹಾಗಾಗಿ ಆಪ್ಷನ್ ಸಿ ಪ್ರೈಮ್ ಮಿನಿಸ್ಟರ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಏಳನೇ ತರಗತಿಯ ಇನ್ನು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಹತ್ತನೇ ಒಂದು ಅಧ್ಯಾಯ ಸೆಂಟ್ರಲ್ ಗವರ್ನಮೆಂಟ್, ಕೇಂದ್ರ ಸರ್ಕಾರ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.